ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದೋಣ. ಇವತ್ತು ಕೂಡ ನಾವು ನೋಡಲಿರುವ ಕಾರ್ಯವು ದೇವರ ಬಾಧೆ ಎಲ್ಲಿ ಯಾವ ರೀತಿಯಾಗಿ ಯೇಸುಸ್ವಾಮಿ ಇದ್ದರು ಎಂಬುದಾಗಿ ನಾವು ನೋಡಿಕೊಳ್ಳೋಣ. 1 ಪೇತ್ರನ ಪುಸ್ತಕ 2ನೇ ಅಧ್ಯಾಯ 21-22, 1 Peter chapter 2 verse 21 and 22. ಇದಕ್ಕಾಗಿಯೇ ನೀವು ಕರೆಯಲ್ಪಟ್ಟಿರಿ, ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನು ಅನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯಬೇಕೆಂಬ ಮಾದರಿಯನ್ನು ತೋರಿಸಿ ಹೋದನು. ಹಲ್ಲೆಲೂಯಾ. ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ. ಆಮೇನ್. ನೋಡಿ, ದೇವರು ಈ ಎರಡು ವಾಕ್ಯಗಳಲ್ಲಿ ನಮಗೆ ಹೇಳಿಕೊಡುವಂತಹ ಕಾರ್ಯ ಏನು? ಬಾಧೆ ಪಡುವಾಗ, ನಿಂದೆಗೆ ಒಳಗಾಗುವಾಗ, ನಾವು ಅಪಕಾರಕ್ಕೆ ಒಳಗಾಗುವಾಗ ಯಾವ ರೀತಿಯಾಗಿ ನಮ್ಮ ನಡವಳಿಕೆ ಇರಬೇಕೆಂಬುದಾಗಿ ನೋಡಿರಿ. ಯೇಸುಸ್ವಾಮಿ ತಪ್ಪು ಮಾಡದೇ ಇದ್ದರು, ಆದರೂ ಕೂಡ ಬಾಧೆಗೆ ಒಳಗಾಗಬೇಕಾಗಿತ್ತು. ಅದು ದೇವರ ಚಿತ್ತವಾಗಿತ್ತು. ಅದು ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೆ ಯೇಸುಸ್ವಾಮಿ ಬಾಧೆಗೆ ಒಳಗಾದರು. ಎಲ್ಲ ಬಾಧೆಗಳನ್ನು ತಾನು ಸಹಿಸಿಕೊಂಡರು. ಅವರು ಬಾಯಿ ತೆರೆಯಲಿಲ್ಲ, ಪಾಪ ಮಾಡಲಿಲ್ಲ. ಕಷ್ಟಗಳು, ಶೋಧನೆಗಳು ಬಂದಾಗ ಅವರು ಪಾಪ ಮಾಡಲಿಲ್ಲ, ವಂಚನೆಯಿಂದ ಮಾತನಾಡಲಿಲ್ಲ, ತನ್ನ ಬಾಯಿ ತೆರೆದು ಅವರು ಶಪಿಸಲಿಲ್ಲ ಅಥವಾ ಗುಣುಗುಟ್ಟಲಿಲ್ಲ ಅಥವಾ ಕಂಪ್ಲೇಂಟ್ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಅವರು ಈ ರೀತಿ ಜೀವಿಸಬೇಕೆಂಬುದಾಗಿ ನಮಗೆ ಆತನ ಹೆಜ್ಜೆ ಜಾಡಿನಲ್ಲಿ ನಾವು ನಡೆಯಬೇಕೆಂಬುದಾಗಿ ಮಾದರಿಯನ್ನು ತೋರಿಸಿ ಹೋದರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಸೊ ನಾವು ಕೂಡ ಕಷ್ಟಗಳು ಬರುವಾಗ, ಬಾಧೆಗಳು ಬರುವಾಗ ನಾವು ಏನು ಮಾಡಬೇಕು? ನಿಂದೆಗೆ ಪರವಾಗಿ, ನಿಂದೆಗೆ ಬದಲಾಗಿ ನಿಂದೆಯನ್ನು ಕೊಡದೆ, ಹಲ್ಲೆಲೂಯ, ಅಪಕಾರಕ್ಕೆ ಬದಲಾಗಿ ಅಪಕಾರವನ್ನು ಮಾಡದೆ, ನಮ್ಮ ಬಾಯಿ ತೆರೆದು ಪಾಪ ಮಾಡದೆ ಯೇಸುವಿನ ಮಾದರಿಯನ್ನು ಹಿಂಬಾಲಿಸೋಣ. ಹಾಲೆಲೂಯ. ಯೇಸು ಬಾಧೆಗೆ ಒಳಗಾದರು, ತಮ್ಮನ್ನು ಬಾಧೆಗೆ ಕೊಟ್ಟರು, ಒಪ್ಪಿಸಿಕೊಟ್ಟರು. ಇದು ದೇವರ ಚಿತ್ತ ಎಂಬುದಾಗಿ ತನ್ನನ್ನು ಒಪ್ಪಿಸಿಕೊಟ್ಟರು. ಇವತ್ತು ನಾವು ಎಷ್ಟು ಜನ ದೇವರ ಚಿತ್ತ ಎಂಬುದಾಗಿ ಒಪ್ಪಿಸಿಕೊಡುವುದಕ್ಕೆ ನಾವು ಸಿದ್ಧರಾಗಿದ್ದೀವಿ? ಅನೇಕ ಸಾರಿ ಕಷ್ಟಗಳು, ನಿಂದನೆಗಳು, ಅವಮಾನ ಬರುವಾಗ ಅದರಿಂದ ನಾವು ಓಡಿ ಹೋಗುತ್ತೇವೆ. ಆ ಬಾಧೆಗೆ ನಾವು ನಮ್ಮನ್ನು ಒಪ್ಪಿಸಿಕೊಡುವುದಿಲ್ಲ. ಆದರೆ ಈ ಎಲ್ಲ ನಿಂದನೆ, ಅವಮಾನ, ಬಾಧೆಗೆ ಒಳಗಾಗುವಾಗ ಅದಾದ ನಂತರ ದೇವರು ನಮ್ಮನ್ನು ಉನ್ನತಿಗೆ ಏರಿಸಿ, ಹಾಲೆಲೂಯ, ನಮಗೆ ಪ್ರತಿಫಲ ಕೊಡುವಾಗ, ಬಹುಮಾನಿಸುವಾಗ, ಹಾಲೆಲೂಯ, ಅದು ಎಷ್ಟು ಸುಂದರವಾದ ಒಂದು ಜೀವನ, ಒಂದು ಸಮಯ ಎಂಬುದಾಗಿ ನಾವು ನೋಡೋಣ. ಹಾಲೆಲೂಯ. ಅದೇ ಯೇಸು ಸ್ವಾಮಿಯ ಜೀವನದಲ್ಲಿ ನಡೆದಿತ್ತು. ಬಾಧೆಗೆ ಒಳಪಟ್ಟರು, ಆಮೇಲೆ ಆಳ್ವಿಕೆ ಮಾಡಿದರು. ಹಾಲೆಲೂಯ. ಬಾಯಿ ತೆರೆಯಲಿಲ್ಲ, ವಂಚನೆಯಿಂದ ಮಾತನಾಡಲಿಲ್ಲ, ಬೈಯಲಿಲ್ಲ. ಎಲ್ಲರೂ ಅವರನ್ನು ಬೈದರು, ಅಪಮಾನಪಡಿಸಿದರು, ನಿಂದಿಸಿದರು. ಯೇಸು ನಿಂದೆಗೆ ಬದಲಾಗಿ ನಿಂದೆಯನ್ನು ಮಾಡದೆ ಅನುಭವಿಸಿದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ನಾವು ಕೂಡ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ದೇವರು ನಮಗಾಗಿ ಬಾಧೆಯನ್ನು ಅನುಭವಿಸಿದರು. ದೇವರಿಗಾಗಿ ಬಾಧೆ ಪಡುವುದಕ್ಕೂ, ದೇವರ ನಾಮದ ಮಹಿಮೆಗಾಗಿ ಎಲ್ಲವನ್ನ ಮಾಡುವುದಕ್ಕೂ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ಮಾದರಿಯನ್ನು ಹಿಂಬಾಲಿಸಲು ನಮಗೆ ಸಹಾಯ ಮಾಡು. ನಿನ್ನ ಹೆಜ್ಜೆ ಜಾಡಿನಲ್ಲಿ ನಡೆಯುವಂತೆ ನಡೆಯುವವರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ ಈ ದಿನಗಳಲ್ಲಿ. ನಮ್ಮನ್ನು ತಗ್ಗಿಸಿ ಒಪ್ಪಿಸಿಕೊಡ್ತಾ ನಿನ್ನ ಮಾದರಿ, ನಿನ್ನ ಹೆಜ್ಜೆ ಜಾಡಿನಲ್ಲಿ ಅಪ್ಪ ನಡೆಯುವ ಹಾಗೆ ಅಪ್ಪ ನಮಗೆ ಸಹಾಯ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೇ, ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಯೇಸು ಸ್ವಾಮಿ ನಮಗಾಗಿ ಯಾವ ರೀತಿ ಎಲ್ಲ ಬಾಧೆಗಳನ್ನು ಅನುಭವಿಸಿದರೋ ಅದೇ ಮಾದರಿಯಲ್ಲಿ, ಅದೇ ಹೆಜ್ಜೆ ಜಾಡಿನಲ್ಲಿ ನಾವು ಕೂಡ ನಡೆಯುವುದಕ್ಕೆ ಒಪ್ಪಿಸಿಕೊಡೋಣ. ದೇವರಿಗಾಗಿ ಬಾಧೆಯನ್ನು ಅನುಭವಿಸೋಣ, ದೇವರ ಹಾಗೆ ಒಳ್ಳೆಯದನ್ನೇ ಮಾಡೋಣ. ಯೇಸು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.